ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome to my YouTube channel. ಇವತ್ತು ನಾವು ಮಗುವಿಗೆ ಎಣ್ಣೆ ಸ್ನಾನ ಮಾಡಿಸುವುದು ಹೇಗೆ ಅಂತ ನೋಡೋಣ ಬನ್ನಿ. ಎಣ್ಣೆ ಸ್ನಾನ ಮಗುವಿಗೆ ಎಷ್ಟು ಇಂಪಾರ್ಟೆಂಟ್ ಅನ್ನೋದು ನಮ್ಮೆಲ್ಲರಿಗೂ ಚೆನ್ನಾಗಿ ಗೊತ್ತು. ಇಲ್ಲಿ ನಾವು ಹರಳೆಣ್ಣೆನ ಯೂಸ್ ಮಾಡ್ತಾಯಿದ್ದೀವಿ. ಕೆಲವರು ಹರಳೆಣ್ಣೆ ಯೂಸ್ ಮಾಡ್ತಾರೆ, ಕೆಲವರು ತೆಂಗಿನೆಣ್ಣೆ ಯೂಸ್ ಮಾಡ್ತಾರೆ, ಕೆಲವರು ಆಲ್ಮಂಡ್ ಆಯಿಲ್, ಬೇರೆ ಬೇರೆ ರೀತಿಯ ಎಣ್ಣೆನ ಯೂಸ್ ಮಾಡ್ತಾರೆ ಅಥವಾ ಮಿಕ್ಸ್ ಮಾಡಿ ಮಗುವಿಗೆ ಹಚ್ತಾರೆ. ಬಟ್ ನಾವಿಲ್ಲಿ ಮಗುವಿಗೆ ಹರಳೆಣ್ಣೆ ಹಚ್ತೀವಿ. ಸೊ ಬನ್ನಿ, ಎಣ್ಣೆ ಹಚ್ಚಿ ಸ್ನಾನ ಮಾಡೋದ್ರಿಂದ ಏನೇನು ಪ್ರಯೋಜನ ಅಂತ ನೋಡೋಣ. ಎಣ್ಣೆ ಹಚ್ಚಿ ಸ್ನಾನ ಮಾಡಿಸೋದ್ರಿಂದ ಮಗುವಿನ ವೆಯ್ಟ್ ಗೇನ್ ಆಗುತ್ತೆ, ಅಂದರೆ ತೂಕ ಹೆಚ್ಚಾಗುತ್ತೆ, ಮತ್ತು ಮಗುವಿಗೆ ಬ್ಲಡ್ ಸರ್ಕ್ಯುಲೇಷನ್ ಆಗುತ್ತೆ, ಡೈಜೆಷನ್ ಚೆನ್ನಾಗಾಗುತ್ತೆ. ಮಗುಗೆ ಯಾವುದೇ ರೀತಿಯ ಅಜೀರ್ಣದ ಸಮಸ್ಯೆ ಇರೋದಿಲ್ಲ, ಚೆನ್ನಾಗಿ ಡೈಜೆಷನ್ ಆಗುತ್ತೆ, ಮೋಷನ್ ಹೋಗೋಕ್ಕೆ ಈಸಿ ಆಗುತ್ತೆ. ಆ್ಯಂಡ್ ಮಗುವಿನ ಗ್ರೋತ್ ಬೆಳವಣಿಗೆ ತುಂಬ ಸಹಾಯಕಾರಿಯಾಗಿರುತ್ತೆ. ಮತ್ತು ಮಗುವಿಗೆ ಸ್ಟ್ರಾಂಗ್ ಮಸಲ್ಸ್, ಬೋನ್ಸು ಮತ್ತು ಮಗುವಿನ ಮಸಲ್ಸ್ ಎಲ್ಲ ತುಂಬ ಸ್ಟ್ರಾಂಗ್ ಆಗುತ್ತೆ. ಸೊ ಮಗುವಿಗೆ ಹೇಗೆ ಮಸಾಜ್ ಮಾಡೋದು ಅಂತ ನೀವು ನೋಡ್ತಾ ಇದ್ದೀರಾ. ಸೊ ಇದು ಸ್ವಲ್ಪ ಸ್ಪೀಡ್ ಮೋಷನಲ್ಲಿ ನಾನು ಅಪ್ಲೋಡ್ ಮಾಡಿದ್ದೀನಿ. ಸ್ವಲ್ಪ ಎಣ್ಣೆ ತಗೊಂಡು ಮಗುವಿಗೆ ಕೈ, ಕಾಲು, ಹೊಟ್ಟೆ ಭಾಗ, ಮಗುವಿನ ತಲೆ ಹಾಗೂ ಮುಖ ಎಲ್ಲ ಪೋರ್ಷನ್ಗೂ ನೀಟಾಗಿ ಸಾಫ್ಟಾಗಿ ಮಸಾಜ್ ಮಾಡ್ಕೊಂಡು ಬರಬೇಕು. ಆದರೆ ಈಗ ನಮಗೆಲ್ಲರಿಗೂ ಗೊತ್ತಿರೋ ಹಾಗೆ ಹಿಂದಿನ ಕಾಲದಲ್ಲೆಲ್ಲ ಮಗುವಿಗೆ ಚೆನ್ನಾಗಿ ಎಣ್ಣೆ ಹಚ್ಚಿ ಮಸಾಜ್ ಮಾಡಿ ಬಿಸಿ ಬಿಸಿ ಹಂಡೆ ಒಲೆ ನೀರಲ್ಲಿ ಸ್ನಾನ ಮಾಡಿ ಮಗುವಿಗೆ ಮಲಗಿಸಿದ್ರೆ ಮಗು ತುಂಬ ಚೆನ್ನಾಗಿ ನಿದ್ದೆ ಮಾಡುತ್ತೆ. ಬಟ್ ಆದರೆ ಈಗಿನ ಲೈಫ್ ಸ್ಟೈಲ್, ಈಗಿನ ಜನ್ರೇಷನಲ್ಲಿ ಅದನ್ನು ಆಲ್ಮೋಸ್ಟು ತುಂಬ ಜನ ಫಾಲೋ ಮಾಡಲ್ಲ. ನಾರ್ಮಲಾಗಿ ಅವರು ಹೇಗೆ ಮಗುನ ಸುತ್ತಿ ಮಲಗಿಸೋದು, ಹೇಗೆ ಬೇರೆ ಆಯಿಲ್ ಪ್ರಾಡಕ್ಟ್ಸ್ ಯೂಸ್ ಮಾಡಿ ಮಸಾಜ್ ಮಾಡಿ ಸ್ನಾನ ಮಾಡಿ ಮಲಗಿಸ್ತಾರೋ ಆ ಥರ ಯೂಸ್ ಮಾಡ್ತಾರೆ. ಬಟ್ ನಾವು ಸ್ವಲ್ಪ ಆಲ್ಮೋಸ್ಟು ಹಳೆ ಕಾಲದ್ದೇ ಪ್ರೊಸೀಜರ್ ಫಾಲೋ ಮಾಡ್ತಿದ್ದೀವಿ. ಸೊ ಈ ವಿಡಿಯೋದಲ್ಲಿ ನೀವು ನೋಡ್ತಿರೋ ಹಾಗೆ ಮಗುವಿಗೆ ಹೇಗೆ ಎಣ್ಣೆ ಕೈ, ಕಾಲು, ಹೊಟ್ಟೆ ಭಾಗ ಮತ್ತು ಮುಖ, ಸೊ ಎಲ್ಲದಕ್ಕೂ ಹಣೆ, ಮೂಗು ಎಲ್ಲವನ್ನು ಸ್ವಲ್ಪ ನೀಟ್ ಮಾಡೋಕ್ಕೆ ಚೆನ್ನಾಗಿರುತ್ತೆ. ಸೊ ಮಗು ಮಸಾಜ್ ಮಾಡುವಾಗ ಸ್ವಲ್ಪ ರಿಲ್ಯಾಕ್ಸ್ಡ್ ಫೀಲ್ ಆಗುತ್ತೆ. ಸೊ ರಿಲ್ಯಾಕ್ಸ್ಡ್ ಫೀಲ್ ಆದಾಗ ಹೇಗೆ ಅಂದರೆ ಮಗು ಆಲ್ಮೋಸ್ಟ್ ಒಂದು 2 to 3 hours ಸ್ನಾನ ಮಾಡಿಸಿ ಮಲಗಿಸಿದ್ರೆ ಚೆನ್ನಾಗಿ ನಿದ್ದೆ ಮಾಡುತ್ತೆ.
ನಾವು ಎಳೆ ಮಗುವಿಗೆ ಮಸಾಜ್ ಮಾಡಿ ಸ್ನಾನ ಮಾಡಿಸಿ ಮಲಗಿಸುವಾಗ ಕ್ಲೈಮೇಟ್ನ ಅನುಗುಣತೆ ನೋಡ್ಕೋಬೇಕು. ಸೊ ತುಂಬ ಚಳಿ ಇದ್ದು ತುಂಬ ಮಗುವಿಗೆ ಚಳಿ ಆಗುತ್ತೆ, ಶೀತ ಆಗುತ್ತೆ ಅನ್ನೋದಾದರೆ ಸ್ವಲ್ಪ ಬಿಸಿ ನೀರು ಜಾಸ್ತಿ ಹಾಕ್ಬೋದು. ಸೊ ತುಂಬ ಸೆಕೆ ಇದ್ದಿದ್ದ ಟೈಮಲ್ಲಿ ಒಂದು ಸ್ವಲ್ಪ ನೀರು ಬೆಚ್ಚಗೆ ಮಾಡಿ ಹಾಕ್ಬೋದು. ಆ್ಯಂಡ್ ಮಗುವಿನ ಸೊಂಟ ಭಾಗ ಅಂತೂ ತುಂಬ ಇಂಪಾರ್ಟೆಂಟು. ಮಗುವಿನ ಸೊಂಟ ಭಾಗ, ಬೆನ್ನು, ಸೊಂಟ ಮತ್ತು ಬೆನ್ನುಗೆ ಚೆನ್ನಾಗಿ ಎಣ್ಣೆ ಹಚ್ಚಿ ನೀಟಾಗಿ ಮಸಾಜ್ ಮಾಡಬೇಕು. ಯಾಕಂದರೆ ಮಗು 3 ಮಂತ್ಸ್ ಇರೋವರೆಗೂ ಮಲಗಿದ ಜಾಗದಲ್ಲೇ ಮಲಗೋದ್ರಿಂದ ಮಗುವಿಗೆ ಮೈ ನೋವು ಅನ್ನೋದು ತುಂಬಾ ಇರುತ್ತದೆ. ಸೊ ಆದ್ದರಿಂದ ಚೆನ್ನಾಗಿ ಮಸಾಜ್ ಮಾಡೋದ್ರಿಂದ ಮಗುಗೆ ತುಂಬ ರಿಲ್ಯಾಕ್ಸೇಷನ್ ಇರುತ್ತೆ. ಸೊ ಹಾಗೆ ನೋಡ್ತಾ ಹೋಗಿ, ಕಂಪ್ಲೀಟ್ ಮಸಾಜ್ ಇನ್ಫಾರ್ಮೇಷನ್ ನಿಮಗೆ ಇಲ್ಲಿ ಸಿಗುತ್ತೆ. ಸೊ ಮಸಾಜ್ ಆದಮೇಲೆ ನಾವು ಹೇಗೆ ಸ್ನಾನ ಮಾಡಿಸೋದು ಅಂತ ನೋಡೋಣ. ಮಗುವಿಗೆ ಮಸಾಜ್ ನಡೀತಿರುವಾಗ ನಾವು ಸ್ವಲ್ಪ ನೀರಿನ ಪ್ರಮಾಣನೂ ನೋಡ್ಕೋಬೇಕು. ನೀರು ಅತೀ ಬಿಸಿ ಇದ್ದರೆ ಸ್ವಲ್ಪ ನಾವು ಅದನ್ನು ಬೆಚ್ಚಗೆ ಮಾಡ್ಕೋಬೇಕು. ನಾನು ಹೇಳಿದಾಗೆ ಕ್ಲೈಮೇಟ್ ಅನುಸಾರ, ಕ್ಲೈಮೇಟ್ ತುಂಬ ಥಂಡಿ ಇದ್ದರೆ ಸ್ವಲ್ಪ ಬಿಸಿ ನೀರೇ ಹಾಕ್ಬೋದು, ಏನೂ ತೊಂದರೆ ಇಲ್ಲ, ಮಗು ತುಂಬ ಬೆಚ್ಚಗೆ ಮಲ್ಕೊಳ್ಳುತ್ತೆ. ನಾವಿಲ್ಲಿ ಮಗುವಿಗೆ ಯಾವುದೇ ಗೀಝರ್ ನೀರಿಂದ ಸ್ನಾನ ಮಾಡಿಸೋದಿಲ್ಲ, ಗ್ಯಾಸಲ್ಲಿ ಸ್ನಾನ ಮಾಡಿಸೋದು, ನೀರು ಕಾಯಿಸ್ಕೊಂಡು. ಮಸಾಜ್ ಮಾಡೋ ಸ್ಟೆಪ್ಸ್ ಎಲ್ಲ ಆದಮೇಲೆ ಮಗುವಿಗೆ ಸೋಪ್ ಹಚ್ಚಿ ನಾವು ಸ್ನಾನ ಮಾಡಿಸ್ಬೋದು. ನಾವು weekly once or weekly twice ಕಡಲೆ ಹಿಟ್ಟನ್ನು ಸಹ ಮಗುವಿಗೆ ಬಳಸ್ತೀವಿ. ಸ್ನಾನ ಎಲ್ಲ ಆದಮೇಲೆ ಮಗುವಿಗೆ ದೃಷ್ಟಿ ತೆಗೆದು ಬಟ್ಟೆಯಲ್ಲಿ ಸುತ್ತಕೊಂಡು ಹೊರಗಡೆ ತೊಗೊಂಬಂದು ಮಗುನ ಚೆನ್ನಾಗಿ, ಮಗುವಿನ ಮೈಯೆಲ್ಲ ಚೆನ್ನಾಗಿ ಒರೆಸ್ಬೇಕು. ಸೊ ಇದರಿಂದ ಯಾವುದೇ ರೀತಿ ಮಗುವಿಗೆ ಶೀತ ಆಗೋದಿಲ್ಲ. ಸೊ ಯಾವ್ದಾರ ಬಟ್ಟೆಯಲ್ಲಿ ನೀವು ಮಗುನ ಚೆನ್ನಾಗಿ ನೀಟಾಗಿ ಸುತ್ತಿ ಎರಡೂ ಕೈಗಳನ್ನೂ ಒಳಗಡೆ ಹಾಕಿ ನೀಟಾಗಿ ಟೈಟಾಗಿ, ತುಂಬ ಟೈಟ್ ಅಲ್ಲ, ನಾರ್ಮಲಾಗಿ ಸುತ್ತಬೇಕು. ಸೊ ನೀವು ಕಾಲುಗಳನ್ನೂ ಅಷ್ಟೇ, ಕಾಲುಗಳನ್ನೂ ಸುತ್ತಿ ಮಲಗಿಸ್ಬೇಕು. S, ready. ನಮ್ಮ ಚಿನಿಮಾ ಇವಾಗ ಆಲ್ಮೋಸ್ಟ್ ರೆಡಿ ಇವಾಗ ನಿದ್ದೆ ಮಾಡೋಕ್ಕೆ. ಸೊ ಮಗುನ ಸುತ್ತಿ ಚೆನ್ನಾಗಿ ನಾವು ಈಗ ತೊಟ್ಲಿಗೆ ಹಾಕಿ ತೂಗ್ಬಿಟ್ಟು ನಿಧಾನಕ್ಕೆ ಮಲಗಿಸ್ತೀವಿ.
ತೊಟ್ಲಿಗೆ ಹಾಕಿ ನೀಟಾಗಿ ಬಟ್ಟೆನೆಲ್ಲ ಹಾಕಿ ಸುತ್ತಿ ಅದ್ರ ಮೇಲೊಂದು ಬಟ್ಟೆ ಹಾಕಿ ನಾವು ಆಮೇಲೆ ಬೆಡ್ಶೀಟ್ನ ಹಾಕಿಬಿಟ್ಟು ಮಲಗಿಸ್ತೀವಿ. ಸೊ ತಲೆಗೂ ಅಷ್ಟೇ, ತಲೆಗೂ ಒಂದು ಬಟ್ಟೆನ ಹಾಕ್ತೀವಿ, ಯಾಕಂದರೆ ಗಾಳಿ ಹೋಗ್ತಿದ್ದಂಗೆ ಮಗುವಿಗೆ ನೋಡ್ಕೋಬೇಕು. ನ್ಯೂ ಬಾರ್ನ್ ಮಗುವಿಗೆ ಗಾಳಿ ಹೋಗಬಾರ್ದು, ಹೋಗೋದ್ರಿಂದ ಶೀತ ಆಗುತ್ತೆ. ಎಸ್, ನೋಡಿದ್ರಲ್ಲ, ಇದು ಬಂದು ಸ್ಟೆಪ್ ಬೈ ಸ್ಟೆಪ್ ನಾವು ಹಳ್ಳಿ ರೀತಿಯಲ್ಲಿ ಹೇಗೆ ಸ್ನಾನ ಮಾಡಿ ಮಗುವಿಗೆ ಬೆಚ್ಚನೆ ಮಾಡಿ ಬೆಚ್ಚಗೆ ಮಲಗಿಸೋದು ಪ್ರೊಸೀಜರ್ ಇದು. ನಿಮಗೆ ಈ ವಿಡಿಯೋ ಇಷ್ಟವಾದಲ್ಲಿ ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you all.